Hi friends, welcome back to Maitri's Cooking and Creations. ನಾನಿವತ್ತು ಹಲಸಿನಕಾಯಿ ಚಿಪ್ಸ್ ಮಾಡೋದಕ್ಕೆ ಅಂತ ಈ ಥರ ಮಸಾಲೆ ಪೌಡರನ್ನು ಮಾಡಿದ್ದೀನಿ. ಸಾಮಾನ್ಯವಾಗಿ ನಾವೆಲ್ಲ ಚಿಪ್ಸ್ ಮಾಡೋ ಹೊತ್ತಿಗೆ ಮಸಾಲೆ ಪೌಡರ್ ಹಾಕೋ ಹೊತ್ತಿಗೆ ಮೆಣಸಿನ ಪುಡಿ, ಉಪ್ಪು ಮತ್ತು ಚಾಟ್ ಮಸಾಲೆ ಈ ಥರದ್ದಷ್ಟೇ ಹಾಕ್ತಾರಲ್ವ. ನಾನು ಈ ತರಹ ಬೇರೆ ಬೇರೆ ಬೇಳೆಗಳನ್ನೆಲ್ಲ ಮಸಾಲೆಯನ್ನೆಲ್ಲ ಹಾಕಿ ಮಾಡ್ತೀನಿ. ನಮ್ಮಮ್ಮ, ಚಿಕ್ಕಮ್ಮ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರ ಹತ್ರ ಕಲ್ತ್ಕೊಂಡಂತಹ ರೆಸಿಪಿ ಇದು. ಇದು ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ. ನಮ್ಮನೇಲಿ ಎಲ್ಲರೂ ಈ ಚಿಪ್ಸನ್ನು ತಿಂದವ್ರು ಹೇಳ್ತಾರೆ, ಮಸಾಲೆ ಫ್ಲೇವರ್ ತುಂಬ ಚೆನ್ನಾಗಿದೆ, ಯಾವ ರೀತಿ ಮಸಾಲೆ ಹಾಕ್ತೀರಾ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ನಾನು ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ನಾನು ನನ್ನ ಚಾನಲ್ನಲ್ಲಿ ಒಂದ್ಸಲ ಹಾಕಿದ್ದೀನಿ ಈ ಮಸಾಲೆ ಪೌಡರ್ ಯಾವ ರೀತಿ ಮಾಡೋದು ಅಂತ. ಇವತ್ತು ಮತ್ತೆ ನಾನು ಮಾಡಿದೆ ಅಲ್ವಾ ಫ್ರೆಶ್ ಆಗಿ ಮಸಾಲೆಯನ್ನು, ಅದಕ್ಕೋಸ್ಕರ ಇವತ್ತು ಮತ್ತೆ ನಿಮ್ಮ ಜೊತೆ ನಾನು ಈ ರೆಸಿಪಿಯನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಈ ಮಸಾಲೆ ಪೌಡರ್ನ ಒಂದ್ಸಲ ಮಾಡಿಟ್ಕೊಂಡ್ರೆ ಒಂದು 2 ತಿಂಗಳ ತನಕ ನಾವು ಸ್ಟೋರ್ ಮಾಡ್ಬೋದು. ಗಾಜಿನ ಬಾಟ್ಲಲ್ಲಿ ಹಾಕಿಟ್ರೆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಮಸಾಲೆ ಪೌಡರನ್ನು ನಾವು ಬೇರೆ ಬೇರೆ ಪಲ್ಯಗಳಿಗೂ ಕೂಡ ಯೂಸ್ ಮಾಡ್ಬೋದು, ರಸಂ ಮಾಡಿದಾಗಲೂ ಕೂಡ ಯೂಸ್ ಮಾಡ್ಬೋದು. ಈ ಥರ ಬೇರೆ ಬೇರೆ ಯೂಸ್ ಆಗುತ್ತೆ. ಒಂದೇ ಪೌಡರಿಂದ ತುಂಬ ವೆರೈಟಿಯನ್ನು ಮಾಡ್ಬೋದು. ಬಾಳೆಕಾಯಿ ಚಿಪ್ಸ್ ಇರಲಿ, ಹಲಸಿನಕಾಯಿ ಚಿಪ್ಸು, ಆಲೂಗಡ್ಡೆ ಚಿಪ್ಸು, ಯಾವುದೇ ಚಿಪ್ಸ್ ಮಾಡುವ ಹೊತ್ತಿಗೂ ಕೂಡ ಈ ಮಸಾಲೆ ಪೌಡರನ್ನು ಹಾಕಿ ಮಾಡಿದರೆ ಖಂಡಿತ ಇಷ್ಟಪಡ್ತಾರೆ. ಮಾಡಿ ನೋಡಿ ಒಂದ್ಸಲ ಈ ತರಹ ಈ ಪೌಡರನ್ನು. ಹಾಗೆ
ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಇವಾಗ ನೋಡಿ, ನಾನು ಬಾಣಲೆಯಲ್ಲಿ 1 ಕಪ್ನಷ್ಟು ಕಡಲೆಬೇಳೆಯನ್ನು ಹಾಕಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಡ್ರೈ ಆಗಿ ಫ್ರೈ ಮಾಡ್ಕೋಬೇಕು, ಎಣ್ಣೆ ಹಾಕಬಾರ್ದು. ನಂತರ ಇದಕ್ಕೆ ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು 3 ಎಸಳಿನ ಕರಿಬೇವನ್ನು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಏನು ಹಾಕುವಂಥ ಅವಶ್ಯಕತೆ ಇರಲ್ಲ. ಇಂಗಿನ ಫ್ಲೇವರು ತುಂಬ ಚೆನ್ನಾಗಿರಬೇಕು. ನಂತರ ನಾನು ಇದಕ್ಕೆ ಇಂಗನ್ನು ಕೂಡ ಹಾಕ್ತೀನಿ. ಇಂಗಿನಲ್ಲೂ ಕೂಡ ಅಷ್ಟೇ, ಪೌಡರ್ ಇಂಗು ಹಾಕೋದು ಬೇಡ, ಗಟ್ಟಿ ಇಂಗು ಬರುತ್ತೆ ಅಲ್ವಾ, ಆ ಥರ ಹಿಂಗನ್ನು ಹಾಕಬೇಕು. ನಮ್ಮ ಕಡೆಲ್ಲ ತುಂಬ ಫ್ಲೇವರ್ ಇರುವಂಥ ಇಂಗು ಸಿಗುತ್ತೆ. ನಾನು ಊರಿಂದ ಇಂಗು ತೊಗೊಂಬಂದ್ಕೋತೀನಿ. ನೀವು ಯಾವ ಇಂಗನ್ನು ಅಡುಗೆಗೆಲ್ಲ ಯೂಸ್ ಮಾಡ್ತೀರೋ ಆ ಇಂಗನ್ನೇ ಹಾಕ್ಕೋಬೋದು. ನಂತರ ಕಡಲೆಬೇಳೆ ಸ್ವಲ್ಪ ಹೊಂಬಣ್ಣ ಬರೋ ತನಕನೂ ನಾವು ಫ್ರೈ ಮಾಡ್ಕೋಬೇಕು. ಕಡಲೆಬೇಳೆ ಹಸಿ ವಾಸನೆ ಇರಬಾರ್ದು, ಅದಕ್ಕೋಸ್ಕರ. ನಂತರ ನಾನಿಲ್ಲಿ ನೋಡಿ ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಹಾಕಿದ್ದೀನಿ, ಅಂದರೆ 1.5 ಸ್ಪೂನಷ್ಟು ಈ ಧನಿಯಾವನ್ನು ಹಾಕಿದ್ದೀನಿ. ನಾವು ಇದಕ್ಕೆ ಕೊತ್ತಂಬರಿ ಅಂತ ಕೂಡ ಹೇಳ್ತೀವಿ. ನಂತರ ಒಂದು ಸ್ವಲ್ಪ ಚಕ್ರ ಮೊಗ್ಗಿನ ಚೂರು, ಅರ್ಧ ಚಕ್ರ ಮೊಗ್ಗು, ಹಾಗೆಯೇ ಒಂದು 4-5 ಲವಂಗವನ್ನು ಕೂಡ ಹಾಕಿದ್ದೀನಿ. ಇದನ್ನು ಹಾಕೋದ್ರಿಂದನೂ ಕೂಡ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪನೇ ಹಾಕಬೇಕು, ತುಂಬಾ ಹಾಕಬಾರ್ದು. ಅದನ್ನು ಕೂಡ ನಾನು ಹಾಕ್ಕೊಂಡು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ನಂತರ ಸ್ವಲ್ಪ ಜೀರಿಗೆಯನ್ನು ಕೂಡ ನಾನು ಹಾಕ್ತೀನಿ. 1 ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಂಡು ಇದನ್ನು ಕೂಡ ಫ್ರೈ ಮಾಡಿಕೊಂಡು ಇವೆಲ್ಲವೂ ತಣ್ಣಗಾದ ನಂತರ ಇದನ್ನು ಪೌಡರ್ ಮಾಡ್ಕೋಬೇಕು. ಇವಾಗ ನಾನು ಇದೆಲ್ಲ ಆಗಿ ಹುರಿದ ನಂತರ ಗ್ಯಾಸ್ ಆಫ್ ಮಾಡಿದ ನಂತರ ಸ್ವಲ್ಪ ಅರಿಶಿನ ಪುಡಿಯನ್ನು ಕೂಡ ಹಾಕಿಟ್ಕೋತೀನಿ, ಒಂದು ಅರ್ಧ ಚಮಚದಷ್ಟು. ಅದು ಕಲರ್ ಬರೋದಕ್ಕೋಸ್ಕರ ಅಂತ ಅರಿಶಿಣವನ್ನು ಕೂಡ ಹಾಕೋದು. ನಂತರ ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೋತೀನಿ. ಒಂದ್ಸಲ ಇದನ್ನು ಪೌಡರ್ ಮಾಡಿಕೊಂಡು ನಂತರ ಉಪ್ಪು ಮತ್ತು ಮೆಣಸಿನ ಪೌಡರು ಎರಡನ್ನು ಕೂಡ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಪೌಡರ್ ಮಾಡ್ಕೋಬೇಕು. ನೀವೇನಾದರೂ ಕಲ್ಲುಪ್ಪು ಹಾಕ್ತೀರಾ ಅಂತಾದರೆ ನೀವು ಮಸಾಲೆಯನ್ನು ಹುರಿದ ನಂತರ ಅದೇ ಬಿಸಿ ಇರುವಾಗಲೇ ಹಾಕಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೂ ನಡೆಯುತ್ತೆ. ನಾನಿಲ್ಲಿ ಪೌಡರ್ ಉಪ್ಪು ಹಾಕಿರೋದ್ರಿಂದ ಕೊನೆಯಲ್ಲಿ ಹಾಕಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದಿದೆ ಅಂತ ನೀವು ನೋಡ್ಬೋದು. ಇವಾಗ ತುಂಬ ಚೆನ್ನಾಗಿ ಫ್ಲೇವರ್ ಇರುವಂತಹ ಈ ಸಾಂಬಾರು ಪೌಡರು ರೆಡಿ ಆಯಿತು. ಚಿಪ್ಸ್ ಮಾಡುವಂಥ ಸಾಂಬಾರು ಪೌಡರು ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.